ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ Gokarna. ಇವತ್ತು ನಿಮಗೆ ನಾನು ಈ ಒಂದು Panchakarma ಚಿಕಿತ್ಸೆ ಹಾಗೂ ಈ Panchakarma ಚಿಕಿತ್ಸೆಗಳಿಂದ ನಮ್ಮ ಪಂಚಮಹಾಭೂತಗಳಲ್ಲಿ, ಸಪ್ತ ಧಾತುಗಳಲ್ಲಿ ಹಾಗೂ ತ್ರಿದೋಷಗಳಲ್ಲಿ ಯಾವ ಯಾವ ರೀತಿಯ ಬದಲಾವಣೆಯನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು, ಯಾವ ರೀತಿಯಲ್ಲಿ ಈ ಒಂದು Panchakarma ಚಿಕಿತ್ಸೆ ಅನ್ನುವಂಥದ್ದು ನಮ್ಮ ದೇಹದ ಪಂಚಮಹಾಭೂತಗಳಿಗೆ, ತ್ರಿದೋಷಗಳಿಗೆ, ಸಪ್ತಧಾತುಗಳಿಗೆ ಸಹಾಯ ಮಾಡಬಲ್ಲದು ಅನ್ನೋದರ ಕುರಿತು ಒಂದು ಸಂಕ್ಷಿಪ್ತ ಮಾಹಿತಿಯನ್ನ ನೀಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಫಸ್ಟ್ ಆಫ್ ಆಲ್, Panchakarma ಚಿಕಿತ್ಸೆ ಅನ್ನುವಂಥದ್ದು ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತಮೋಕ್ಷಣ, ಈ ಐದು ಚಿಕಿತ್ಸೆಗಳಿಗೆ ನಾವು ಪಂಚಕರ್ಮಗಳು, ಐದು ಮುಖ್ಯವಾದಂತಹ ಚಿಕಿತ್ಸಾ ಪದ್ಧತಿಗಳು ಅಂತ ಹೇಳ್ತೇವೆ. ಇದರ ಜೊತೆಯಲ್ಲಿ ಈ ಚಿಕಿತ್ಸೆಗಳು ಯಾವ ರೀತಿಯಲ್ಲಿ ನಮ್ಮ ತ್ರಿದೋಷಗಳು, ತ್ರಿದೋಷಗಳು ಯಾವ್ಯಾವ್ದು? ವಾತ, ಪಿತ್ತ ಮತ್ತು ಕಫ. ಹಾಗೆ ಪಂಚಮಹಾಭೂತಗಳು ಯಾವ್ಯಾವ್ದು? ಪೃಥ್ವಿ, ಅಪ್, ತೇಜವಾಯು, ಆಕಾಶ. ಅಷ್ಟೇ ಅಲ್ಲದೆ ಸಪ್ತ ಧಾತುಗಳು ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ, ಇವು ಏಳು ಧಾತುಗಳು. ಈ ಸಪ್ತ ಧಾತುಗಳು, ನಮ್ಮ ತ್ರಿದೋಷಗಳು ಹಾಗೂ ಪಂಚಮಹಾಭೂತಗಳು, ಇವುಗಳನ್ನ ಕರೆಕ್ಟ್ ಮಾಡ್ಲಿಕ್ಕೆ ಈ ಒಂದು Panchakarma ಚಿಕಿತ್ಸೆ ಅನ್ನೋದು ಹೇಗೆ ಸಹಾಯ ಮಾಡುತ್ತೆ? ಎಷ್ಟೊಂದು ಜನರಲ್ಲಿ ಪ್ರಶ್ನೆ ಇರುತ್ತೆ, Panchakarma ಚಿಕಿತ್ಸೆ ಇಷ್ಟೊಂದು ದುಬಾರಿನಾ, Panchakarma ಚಿಕಿತ್ಸೆ ಯಾಕೆ ಇಷ್ಟೊಂದು ಕಾಸ್ಟ್ಲಿ ಆಗುತ್ತೆ, ಯಾಕೆ ಅನ್ನುವಂಥದ್ದನ್ನ ಇವತ್ತು ನಾನು ಹೇಳ್ತಾ ಇದ್ದೀನಿ. ನೋಡಿ, Panchakarma ಚಿಕಿತ್ಸೆ ಅನ್ನುವಂಥದ್ದು ಸುಮ್ಮನೆ ಏನೋ ಒಂದಿಷ್ಟು ಔಷಧಿಯನ್ನ ಕುಡ್ದೆ, ಒಂದಿಷ್ಟು ಮಣ್ಣು ಎತ್ಕೊಂಡ್ಬಿಟ್ಟೆ, ಒಂದ್ಸತಿ ಆ ಉಪ್ಪು ನೀರನ್ನ ಕುಡಿದು ನಾನು ಟಾಯ್ಲೆಟ್ ಯೂಸ್ ಮಾಡಿದೆ, ಅಥವಾ ಜಸ್ಟ್ ಒಂದು ಎನಿಮಾ ತಗೊಂಡೆ, ಅಷ್ಟಕ್ಕೆ Panchakarma ಚಿಕಿತ್ಸೆ ಆಗಲ್ಲ. Panchakarma ಚಿಕಿತ್ಸೆ ಅನ್ನುವಂಥದ್ದು ಒಂಥರ ಸರ್ಜರಿ ಇದ್ದ ಹಾಗೆ. ನೋಡಿ, ಉದಾಹರಣೆಗೆ ಈಗ ನೀವು ಕಾಲ್ನ ಗಂಟು ನೋವು, ತುಂಬಾ ವರ್ಷಗಳಿಂದ ಕಾಲ್ನಲ್ಲಿ ಗಂಟು ನೋವು, ಎಲ್ಲಾ ಕಡೆಯಲ್ಲಿ ಚಿಕಿತ್ಸೆ ಮಾಡಿ ಆಯ್ತು ಮೇಡಮ್, ಎಲ್ಲಿ ಹೋದ್ರು ನಿಮ್ಗೆ ಗುಣ ಆಗ್ಲಿಲ್ಲ, ಸೊ ಇದು ನನ್ನ ಕೊನೆಯ ಪ್ರಯತ್ನ ಅಂತ ಈಗ ಬಂದಿರ್ತೀರಾ. ನಿಮ್ಮ ಮಂಡಿ ಚಿಪ್ಪು ಪೂರ್ತಿ ಸೌದೋಗಿರುತ್ತೆ, ಅದರ ಸುತ್ತಲಿರುವಂತಹ ಮಾಂಸಖಂಡಗಳು ತನ್ನ ಕಾರ್ಯ ಸಾಮರ್ಥ್ಯವನ್ನ ಕಳ್ಕೊಂಡಿರತ್ತೆ, ಟೆಂಡೋನ್ಸ್ ಹಾಗೂ ಲಿಗಮೆಂಟ್ಸ್ಗಳು ಎಲ್ಲಾ ಲೂಸ್ ಆಗಿ ಜಾಯಿಂಟ್ ತನ್ನ ಸ್ಟೆಬಿಲಿಟಿಯನ್ನ ಕಳ್ಕೊಂಡಿರತ್ತೆ, ಅಸ್ಥಿ ಧಾತುವಿನಲ್ಲಿ ಕ್ಷಯ ಆಗಿರತ್ತೆ, ಎಷ್ಟೊಂದು ಜನರಲ್ಲಿ ಆಸ್ಟಿಯೋಪೊರೋಸಿಸ್ ಕೂಡ ಆಗಿರತ್ತೆ, ಹಾರ್ಮೋನ್ಸ್ಗಳಲ್ಲಿ ಇಂಬ್ಯಾಲೆನ್ಸ್ ಆಗಿರತ್ತೆ, ಜೀರ್ಣಕ್ರಿಯೆ ಹಾಳಾಗಿರತ್ತೆ, ನಿದ್ದೆ ಮನಃಶಾಂತಿ ಅಂತೂ ಮೊದಲೇ ಹೋಗಿರತ್ತೆ. ಇಷ್ಟೊಂದು ವ್ಯಾಪಕವಾಗಿ ಸಿಂಪ್ಟಮ್ಸ್ಗಳು ಇದ್ದಾಗ ನಿಮ್ಮ ಮಂಡಿಯನ್ನ ಕಟ್ ಮಾಡದೆ, ಕತ್ತರಿಸಿ ಒಳಗೇನಾಗಿದೆ ಅನ್ನೋದನ್ನ ನೋಡಿ ರಿಪೇರ್ ಮಾಡದೆ, ಕೇವಲ ಹೊರಗಡೆಯಿಂದ ಮಾಡುವಂತಹ ಚಿಕಿತ್ಸೆ ಹಾಗೂ ಒಳಗೆ ನೀಡುವಂತಹ ಔಷಧಿಗಳ ಸಹಾಯದಿಂದ ನಿಮ್ಮ ಸವೆದಿರುವಂತಹ ಮಂಡಿ ಚಿಪ್ಪನ್ನ ಸರಿಪಡಿಸುವಂಥದ್ದು, ಮಾಂಸಖಂಡಗಳಿಗೆ ಶಕ್ತಿಯನ್ನು ನೀಡುವಂಥದ್ದು, ಅಷ್ಟೇ ಅಲ್ಲದೆ ಜಾಯಿಂಟ್ ಸ್ಟೆಬಿಲಿಟಿಯನ್ನ ಹೆಚ್ಚಿಸುವಂಥದ್ದು, ನಿಮ್ಮ ಮನಃಶಾಂತಿಯನ್ನ ಪುನಃ ಸ್ಥಾಪನೆ ಮಾಡುವಂಥದ್ದು, ನಿದ್ದೆ ಚೆನ್ನಾಗಾಗೋ ರೀತಿಯಲ್ಲಿ, ಮಲ ವಿಸರ್ಜನೆ ಸರಿಯಾಗಿ ಆಗೋ ರೀತಿಯಲ್ಲಿ, ಹಸಿವು, ವ್ಯಾಯಾಮ ಎಲ್ಲದಕ್ಕೂ ಕೂಡ ಸರಿಯಾದ ಒಂದು ಸೈಕಲ್ ಅನ್ನ ಮತ್ತೆ ರೀಸೆಟ್ ಮಾಡ್ಲಿಕ್ಕೆ Panchakarma ಚಿಕಿತ್ಸೆ ಸಹಾಯ ಮಾಡುತ್ತೆ ಅಂತಂದ್ರೆ ಅದು ಎಷ್ಟು ಆಳವಾದ ಸ್ತರದಲ್ಲಿ ಕೆಲಸ ಮಾಡಬಲ್ಲದು.
ಹಾಗಾಗಿ ನಿಮ್ಮನ್ನ ಪರೀಕ್ಷೆ ಮಾಡಿ ಆ ನಾಡಿ ಪರೀಕ್ಷೆಯ ನಂತರದಲ್ಲಿ ವಾತ, ಪಿತ್ತ, ಕಫಗಳು, ಸಪ್ತ ಧಾತುಗಳ ಸ್ಥಿತಿ ಹಾಗೂ ಪಂಚಮಹಾಭೂತಗಳ ಸ್ಥಿತಿ, ಅಷ್ಟೇ ಅಲ್ಲದೆ ಪಂಚಕೋಶಗಳಲ್ಲಿ ಯಾವ್ಯಾವ ಕೋಶಗಳು ಎಫೆಕ್ಟ್ ಆಗಿದೆ, ಡ್ಯಾಮೇಜ್ ಆಗಿದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಅದರ ಅನುಗುಣದ ಮೇಲೆ ಚಿಕಿತ್ಸೆಯನ್ನ ನಿರ್ಧಾರ ಮಾಡೋದೇ ಫಸ್ಟ್ ಆಫ್ ಆಲ್ ತುಂಬಾ ದೊಡ್ಡ ವಿಷಯ. ನಿಮಗೇನ್ ಅನ್ಸುತ್ತೆ, ಜಸ್ಟ್ ಒಂದ್ ಕನ್ಸಲ್ಟೇಷನ್, ಜಸ್ಟ್ ಒಂದು ನಾಡಿ ಪರೀಕ್ಷೆ ಅಂತ ಆದ್ರೆ ಅದರ ಹಿಂದಿರುವಂತಹ ಶ್ರಮ, ಅದರ ಹಿಂದಿರುವಂತಹ ಪರ್ಫೆಕ್ಟ್ ಕ್ಯಾಲ್ಕುಲೇಷನ್ ಅನ್ನುವಂಥದ್ದು ಒಬ್ಬ ಪರಿಣಿತ ವೈದ್ಯರಿಂದ ಮಾತ್ರವೇ ಸಾಧ್ಯವಾಗುವಂಥದ್ದು. ಅದರ ನಂತರ ಬರುವಂಥದ್ದು ಚಿಕಿತ್ಸೆ. ಚಿಕಿತ್ಸೆಗಾಗಿ ಔಷಧೀಯ ಸಸ್ಯಗಳನ್ನ, ಈಗ ನಿಮಗೊಂದು ಔಷಧಿ ಸಸ್ಯವನ್ನ ನಾನು ಬಳಸ್ಬೇಕು ಅಂತಂದ್ರೆ ನಿನ್ನೆ ಹಾಕಿದ ಗಿಡ ಇವತ್ತು ಬಳಕೆಗೆ ಸಿಗಲ್ಲ. ಎಷ್ಟೊಂದು ವರ್ಷಗಳಿಂದ ಆ ಸಸ್ಯಗಳನ್ನ ಬೆಳೆಸಿ, ಆ ಸಸ್ಯವನ್ನ ಉಳಿಸಿ ಇವತ್ತು ನಿಮ್ಮ ಮದ್ದಿಗೆ ಆ ಔಷಧಿಯ ಒಂದು ಎಲೆಯನ್ನ ನಾನು ತೆಗೆದುಕೊಳ್ತಾ ಇದ್ದೀನಿ ಅಂತಂದ್ರೆ ಅದರ ಹಿಂದೆ ಎಷ್ಟು ದಿನಗಳ ಶ್ರಮ, ಎಷ್ಟು ತಿಂಗಳುಗಳ ಶ್ರಮ, ಎಷ್ಟು ವರ್ಷಗಳ ಶ್ರಮ ಇದೆ, ಎಷ್ಟು ಜನರ ಶ್ರಮ ಇದೆ ಅನ್ನೋದನ್ನ ನಾವು ಅರ್ಥಕೊಳ್ಬೇಕು. ಅಷ್ಟು ವರ್ಷಗಳ ಕಾಲ ಒಂದು ಮರವನ್ನ ಬೆಳೆಸಿ ಅದರಿಂದ ಆ ಔಷಧೀಯ ಅಂಶವನ್ನ ತಿಳಿದುಕೊಂಡು ಅದನ್ನ ಸೂಕ್ತವಾದ ರೀತಿಯಲ್ಲಿ ಕಷಾಯವೋ, ಚೂರ್ಣವೋ, ಬಸ್ತಿಯೋ, ವಿರೇಚನವೋ, ವಮನವೋ ಯಾವ ರೀತಿಯಲ್ಲಿ ನಿಮಗೆ ಬಳಕೆ ಮಾಡುವುದು, ನಿಮ್ಮ ದೇಹದ ಒಂದು ಅವಸ್ಥೆಗೆ ಅದು ಸೂಕ್ತ ಅನ್ನುವಂಥದ್ದನ್ನ ಅರಿತುಕೊಂಡು ರೆಡಿ ಮಾಡಿ ನಿಮ್ಗೆ ಕೊಡುವಂಥದ್ದು ಇದೆಯಲ್ಲ, ಅದು ತಮಾಷೆಯ ವಿಷಯ ಅಲ್ಲ. ಸುಮ್ನೆ ಕೂತ್ಕೊಂಡು ಜ್ವರ ಬಂದಾಗ ಅಮೃತಾರಿಷ್ಟ ಅಂತ ಬರೆದಂತೆ Panchakarma ಅಷ್ಟು ಸಿಂಪಲ್ ಅಲ್ಲ. Panchakarma ಅನ್ನುವಂತಹ ಚಿಕಿತ್ಸೆಯನ್ನ ನಾವು ನಿರ್ಧಾರ ಮಾಡುವಾಗ ನೀವು ಅದಕ್ಕೆ ಯೋಗ್ಯರೋ ಅಯೋಗ್ಯರೋ ಅನ್ನೋದನ್ನ ನೋಡ್ಕೊಳ್ಬೇಕಾಗತ್ತೆ. ಅಲ್ಲಿ ಇಂಡಿಕೇಶನ್ಸ್ ಮತ್ತು ಕಾಂಟ್ರಾ ಇಂಡಿಕೇಶನ್ಸ್ ಗಳು ಬರುತ್ತೆ. ಯಾರ್ಯಾರು ಈ ಒಂದು Panchakarma ಚಿಕಿತ್ಸೆಗೆ ಅರ್ಹರಿದ್ದಾರೆ, ಯಾರ್ಯಾರಲ್ಲಿ ಇಂತಹ Panchakarma ಚಿಕಿತ್ಸೆಗಳನ್ನ ನಾವು ಕೊಡಬಾರದು ಅನ್ನೋದನ್ನು ನಾವು ನೋಡ್ಕೊಳ್ಬೇಕಾಗತ್ತೆ. ಅಷ್ಟೇ ಅಲ್ಲದೆ Panchakarma ಚಿಕಿತ್ಸೆಯನ್ನ ನೀಡುವಾಗ ಕೂಡ Panchakarma ಚಿಕಿತ್ಸೆಗೆ ಈಗ ಎಷ್ಟೊಂದ್ ಜನರಲ್ಲಿ ಒಂದು ನಂಬಿಕೆ ಇದೆ, ayurveda ಅಂದ್ರೆ ಸೈಡ್ ಎಫೆಕ್ಟ್ ಇಲ್ಲ, ayurveda ಅಂತಂದ್ರೆ ಅದ್ರಲ್ಲಿ ಯಾವುದೇ ಒಂದು ಸೈಡ್ ಎಫೆಕ್ಟ್ ಗಳು ಇಲ್ಲ ಅಂತ. ಆದ್ರೆ ಈ ಇದು ಒಂದು ಕೂಡ ತಪ್ಪು ಭ್ರಮೆ. ಆಯುರ್ವೇದದಲ್ಲಿ ಕೂಡ, ಅದರಲ್ಲೂ Panchakarma ಚಿಕಿತ್ಸೆಯಲ್ಲಿ ಮತ್ತೆ ಪ್ರತಿಯೊಂದು ಹಂತದಲ್ಲಿ ಕೂಡ ಆಯುರ್ವೇದವು ಏನ್ ಹೇಳುತ್ತೆ, ಸಮ್ಯಕ್, ಹೀನ, ಅಯೋಗ, ಅತಿಯೋಗ. ನೋಡಿ ಇಲ್ಲಿ ಅಯೋಗ, ಅತಿಯೋಗ, ಸಮ್ಯಕ್ ಯೋಗ ಮತ್ತು ಮಿಥ್ಯಾ ಯೋಗ ಅನ್ನುವಂತಹ ಕಾನ್ಸೆಪ್ಟ್ಗಳು ಬರುತ್ತೆ. ಏನಂತಂದ್ರೆ ಈ ಎಲ್ಲ ಶಬ್ದಗಳ ಅರ್ಥವನ್ನ ಹೇಳ್ತೀನಿ ನಾನು ನಿಮ್ಗೆ. ಒಂದು Panchakarma ಚಿಕಿತ್ಸೆಯನ್ನ ನಿಮ್ಗೆ ನೀಡಿದಾಗ ಅದು ಸಮ್ಯಕ್ ಯೋಗ ಅಂದ್ರೆ ಸರಿಯಾದ ರೀತಿಯಲ್ಲಿ ಅದು ಆದಾಗ ಮಾತ್ರ ನಿಮ್ಗೆ ಚಿಕಿತ್ಸೆಯ ಫಲ ಸಿಗತ್ತೆ. ಅಲ್ಲಿ ಮಿಥ್ಯಾ ಯೋಗ ಆದ್ರೆ ಅಂದ್ರೆ ತಪ್ಪಾದ ರೀತಿಯಲ್ಲಿ ಆ ಒಂದು Panchakarma ಚಿಕಿತ್ಸೆಯನ್ನ ನಿಮ್ಗೆ ನೀಡಲಾದಲ್ಲಿ ಆ Panchakarma ಚಿಕಿತ್ಸೆಯಿಂದಲೇ ಹೊಸ ರೋಗಗಳು ಉತ್ಪತ್ತಿ ಆಗತ್ತೆ. ಹೊಸದು ಅನಿಸ್ತಾ ಇದೆ ಅಲ್ವಾ ವಿಷಯ? ಇದೇನಪ್ಪಾ ಈ ಡಾಕ್ಟರ್ ಅವರದ್ದೇ ಸೈನ್ಸ್ ಬಗ್ಗೆ ಇದೇನು ಹೊಸ ವಿಷಯವನ್ನ ಈ ರೀತಿಯಾಗಿ ತಪ್ಪು ತಪ್ಪಾಗಿ ಹೇಳ್ತಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಿದ್ಯಾ? ಇಲ್ಲ ವೀಕ್ಷಕರೇ, ಖಂಡಿತವಾಗಿ ನಾನು ಅತ್ಯಂತ ಪಾರದರ್ಶಕವಾಗಿ ಗ್ರಂಥಗಳಲ್ಲಿ ಶಾಸ್ತ್ರೋಕ್ತವಾಗಿ ಏನು ರೆಫರೆನ್ಸ್ ಇದೆ ಅದನ್ನ ನಿಮ್ಮ ಕಣ್ಣೆದುರು ಇಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಪ್ರತಿಯೊಂದು Panchakarma ಚಿಕಿತ್ಸೆಯು ಕೂಡ ತಪ್ಪಾದ ವ್ಯಕ್ತಿಗೆ ತಪ್ಪಾದ ರೀತಿಯಲ್ಲಿ, ತಪ್ಪಾದ ಸಮಯದಲ್ಲಿ, ತಪ್ಪಾದ ಒಂದು ಡೋಸೇಜ್ ಅಲ್ಲಿ ನೀಡಿದಾಗ ಆ ಒಂದು ಪಂಚಕರ್ಮದಿಂದ ಮಿಥ್ಯಾ ಯೋಗವಾಗತ್ತೆ. ಮಿಥ್ಯಾ ಯೋಗ ಆದಾಗ ಅದರಿಂದಲೇ ಹೊಸ ಸಮಸ್ಯೆಗಳು ಉತ್ಪತ್ತಿಯಾಗತ್ತೆ. ಹಾಗಾಗಿ ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ತುಪ್ಪ ಕುಡ್ಕೊಂಡು ಬೈಕಲ್ಲಿ ಹೋಗುವಂಥದ್ದು, ಆ ತುಪ್ಪವನ್ನ ಕುಡಿದು ನೀವು ಮತ್ತೆ ನಿಮ್ಮ ಆಫೀಸ್ ಕೆಲಸವನ್ನ ಮಾಡ್ತಾ ಇರುವಂಥದ್ದು, ಸೆಂಟ್ರಲೈಸ್ಡ್ ಎ ಸಿಯಲ್ಲಿ ಕುಳಿತುಕೊಂಡು ಕೆಲಸ ಮಾಡ್ತಾ ಇರುವಂಥದ್ದು, ಮನೆಯಲ್ಲೇ ನೀವು ತುಪ್ಪವನ್ನು ಇಟ್ಕೊಂಡು ದಿನಾ ಒಂದೊಂದಿಷ್ಟು ತುಪ್ಪ ಕುಡ್ಕೊಂಡು ನೀವೇ ಔಷಧಿ ತಗೊಂಡು ನೀವೇ ಎಣ್ಣೆಯನ್ನ ಮೈಗೆ ಹಚ್ಕೊಂಡು ಅಭ್ಯಂಗ ಮಾಡಿ ವಿರೇಚನ ತೆಗೆದುಕೊಳ್ಳುವಂಥದ್ದು, ಇವೆಲ್ಲವೂ ಕೂಡ ಮಿಥ್ಯಾ ಯೋಗಕ್ಕೆ ಕಾರಣ ಆಗತ್ತೆ. ಇವುಗಳಿಂದ ನೀವು ಯಾವ ಸಮಸ್ಯೆಗಾಗಿ Panchakarma ತೆಗೆದುಕೊಂಡಿದ್ದೀರೋ ಅದು ಕಡಿಮೆ ಆಗತ್ತೋ ಬಿಡತ್ತೋ ನನಗೆ ಗೊತ್ತಿಲ್ಲ, ಆದ್ರೆ ಖಂಡಿತ ಹೊಸದಾದ ಸಮಸ್ಯೆಗಳು ಉತ್ಪತ್ತಿ ಆಗುವ ಸಾಧ್ಯತೆ ಅಂತೂ ಹೆಚ್ಚಾಗಿ ಇರುತ್ತೆ. ಹಾಗಾಗಿ ಆ ಮಿಥ್ಯಾ ಯೋಗ ಆಗದಿದ್ದಂತೆ. ಅಷ್ಟೇ ಅಲ್ಲದೆ ಅಯೋಗ, ಅಯೋಗ ಅಂತಂದ್ರೆ ಈಗ ಉದಾಹರಣೆಗೆ ನಿಮ್ಗೆ ಸ್ನೇಹಪಾನ ಮೂರು ದಿನದ ಅಗತ್ಯವೋ, ನಾಲ್ಕು ದಿನದ, ಐದು ದಿನದ ಅಗತ್ಯವೋ, ಆರು ದಿನ ಅನ್ನುವಂಥದ್ದನ್ನ ವೈದ್ಯರು ಪ್ರತಿನಿತ್ಯ ನಿಮ್ಮನ್ನ ನೋಡಿ ಪರಿಶೀಲನೆ ಮಾಡಿ ನಿರ್ಧಾರ ಮಾಡ್ಬೇಕು. ಅದರ ಬದಲಾಗಿ ಎಷ್ಟೋ ದಿನ ನೀವು ಮೊದ್ಲೇನೆ ನಿಮ್ಮ ಸ್ನೇಹಪಾನ ಶುರುವಾಗುವ ಮೊದ್ಲೇ ನೀವು ಮೂರ್ ದಿನ ಈ ತುಪ್ಪ ಕುಡ್ಬಿಡಿ ಅಂತ ಕೊಟ್ಟಾಗ ಅಲ್ಲಿ ಅಯೋಗ ಆಗುವಂತಹ ಸಾಧ್ಯತೆ ಇರುತ್ತೆ. ಅಥವಾ ನಿಮ್ಮನ್ನ ಪರೀಕ್ಷೆ ಮಾಡದೆ ನೀವು ಐದ್ ದಿನ ತುಪ್ಪ ಕುಡೀರಿ ಅಂತ ಕೊಟ್ಟಾಗ ನಿಮ್ಮ ದೇಹಕ್ಕೆ ಅದು ಮೂರೇ ದಿನ ಸಾಕಾಗಿದ್ದಿದ್ರೆ ಆ ಐದು ದಿನಗಳ ಕಾಲ ನೀವು ಅದನ್ನ ಸೇವನೆ ಮಾಡಿದ್ರಿಂದ ನಿಮ್ಗೆ ಅತಿಯೋಗ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ Panchakarma ಅನ್ನುವಂಥದ್ದು ಒಂದು ಸರ್ಜಿಕಲ್ ಪ್ರೊಸೀಜರ್ ಇದ್ದಾಗೆ. ಹೇಗೆ ಒಂದು ಕಾರ್ಡಿಯಾಕ್ ಸರ್ಜನ್ ನಿಮ್ಮ ಹಾರ್ಟಿನ ಸರ್ಜರಿ ಮಾಡುವಾಗ ನೀವು ಡಾಕ್ಟ್ರೇ ನಾನು ಒಂಚೂರು ಹೇಗೂ ಪಕ್ಕದ ರೋಡಲ್ಲೇ ನಮ್ಮ ಮನೆ ಇದೆ, ನಾನು ಮನೆಗೆ ಹೋಗಿ ಬಂದು ಮಾಡ್ತೀನಿ, ನೀವು ಆಪರೇಷನ್ ಮಾಡಿ ನನ್ನ ಮನೆ ಕಳ್ಸ್ಬಿಡಿ ಅಂತ ನೀವು ಕೇಳೋದಿಲ್ವೋ, ಹೇಗೆ ನೀವು ಒಂದು ಸರ್ಜರಿಗೆ ಅಂತ ಪ್ರಿಪೇರ್ ಆಗುವಾಗ ನಾನು ಮನೆಯಲ್ಲಿ ಅಡಿಗೆ ಮಾಡಿಟ್ಟು ಬಂದು ಆಪರೇಷನ್ ಮಾಡಿಸ್ಕೊಂಡು ಮತ್ತೆ ಮನೆಗೆ ಹೋಗ್ತೀನಿ, ನಾನು ಮನೇಲಿ ಇಲ್ಲ ಅಂದ್ರೆ ಆಗದೇ ಇಲ್ಲ ಅಂತ ರಿಕ್ವೆಸ್ಟ್ ಮಾಡಲ್ವೋ, ಅದೇ ತರ ಪಂಚಕರ್ಮದ ಬಗ್ಗೆ ಕೂಡ ಸೀರಿಯಸ್ನೆಸ್ ಇರ್ಲಿ. Panchakarma ಚಿಕಿತ್ಸೆಯನ್ನ ತೆಗೆದುಕೊಳ್ತಾ ಇದ್ದೀರಾ ಅಂತಂದ್ರೆ ನಿಮ್ಮನ್ನ ನೀವು ಕಂಪ್ಲೀಟ್ ಆಗಿ ಡಾಕ್ಟರಿಗೆ ಸರೆಂಡರ್ ಮಾಡ್ಲಿಕ್ಕೆ ಬೇಕು. ನಿಮ್ಮ ಸಮಯವನ್ನ ಸರಿಯಾದ ರೀತಿಯಲ್ಲಿ ಡಾಕ್ಟರಿಗಾಗಿ ಆಸ್ಪತ್ರೆಗಾಗಿ ತೆಗೆದಿಡ್ಲಿಕ್ಕೆ ಬೇಕು. ಅಂದ್ರೆ ಮಾತ್ರ ಒಬ್ಬ ವೈದ್ಯ ಅತ್ಯಂತ ಯಶಸ್ವಿಯಾಗಿ ನಿಮಗೆ Panchakarma ಚಿಕಿತ್ಸೆಯನ್ನ ಕೊಡ್ಲಿಕ್ಕೆ ಸಾಧ್ಯ. ಸಮ್ಯಕ್ ಯೋಗದಿಂದಾಗಿ Panchakarma ಆದಾಗ ನಿಮಗೆ ಅತ್ಯದ್ಭುತವಾದಂತಹ ಮ್ಯಾಜಿಕಲ್ ಆದಂತಹ ರಿಸಲ್ಟ್ಗಳು ಸಿಗತ್ತೆ. ಪಂಚಮಹಾಭೂತಗಳಲ್ಲಿ ಬ್ಯಾಲೆನ್ಸ್ ಸಿಗತ್ತೆ, ಸಪ್ತ ಧಾತುಗಳು ಕೂಡ ಶಕ್ತಿಶಾಲಿಯಾಗತ್ತೆ. ಅಷ್ಟೇ ಅಲ್ಲದೆ ತ್ರಿದೋಷಗಳಲ್ಲಿ ಬ್ಯಾಲೆನ್ಸ್ ಅನ್ನ ತರೋದು ಕೂಡ ಅತ್ಯಂತ ಸರಳ ಆಗತ್ತೆ. ಹೀಗೆ ಪಂಚಕರ್ಮದಲ್ಲಿ ಅಡ್ಮಿಷನ್ ಅನ್ನೋದು ಯಾಕೆ ಅತ್ಯಂತ ಮುಖ್ಯ, ಹಾಗೆ ಯಾಕೆ ಇದು ಇಷ್ಟೊಂದು ದುಬಾರಿ ಅನ್ನೋದರ ಬಗ್ಗೆ ಸಂಕ್ಷಿಪ್ತವಾಗಿ ನಿಮ್ಗೆ ತಿಳಿಸುವಂತಹ ಒಂದು ಪ್ರಯತ್ನವನ್ನ ಮಾಡಿದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ. ಅಷ್ಟೇ ಅಲ್ಲದೆ ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ನೀವೇನಾದ್ರೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನ ನೋಡ್ತಾ ಇದ್ದಲ್ಲಿ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯ ತನಕ ನಮಸ್ಕಾರ.